ಉಚಿತ ಡಯಾಲಿಸಿಸ್ ಮೂಲಕ ಹೊಸ ಮೈಲುಗಲ್ಲನ್ನು ಸ್ಥಾಪಿಸಿರುವಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈಗ ಹೊಸದೊಂದು ಮೈಲುಗಲ್ಲನ್ನು ಸ್ಥಾಪಿಸಲಿಕ್ಕೆ ಮುಂದಾಗಿದೆ. HPV vaccination drive ಅನ್ನು ಈ ಬಾರಿ ಆರಂಭಿಸಿದೆ. 4 ದಿನಗಳ ಕಾಲ ನಡೆಯುವಂತಹ ಈ ಒಂದು ವ್ಯಾಕ್ಸಿನೇಷನ್ ಡ್ರೈವ್ ಏನಿದೆ ಅನೇಕರಿಗೆ ಸಹಾಯವಾಗ್ಲಿಕ್ಕಿದೆ. ಆದ್ರೆ ಈ HPV vaccination drive ಅಂದ್ರೆ ಏನು, ಯಾವ ರೀತಿ ಅದರದ್ದು ದರ ಇದೆ, ಅದ್ರ ಜೊತೆಗೆ ಹೇಗೆ ಜನಗಳಿಗೆ ಸಹಾಯಕವಾಗ್ಲಿಕ್ಕಿದೆ, ಎಲ್ಲದರ ಬಗ್ಗೆ ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಈ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ MD ಆಗಿರುವಂತಹ ಜನಾರ್ದನ್ ಸರ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ. ಡಯಾಲಿಸಿಸ್ ಮೂಲಕ ಹೊಸ ಮೈಲುಗಲ್ಲನ್ನ ಒಂದು ಇತಿಹಾಸವನ್ನ ಸ್ಥಾಪಿಸಿದ್ದು, ಈಗ ಮತ್ತೊಂದು ಜನಗಳಿಗೆ ಜನಪರ ಸೇವೆಯ ಮೂಲಕ ಮತ್ತೊಂದು ಕಾರ್ಯಕ್ಕೆ ಮುಂದಾಗಿದ್ದೀರಿ, ಏನ್ ಹೇಳಿ ಬಯಸ್ತೀರಿ?
ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಮಂಜುನಾಥ ನಮಃ, ಓಂ ಶ್ರೀ ಜನಾರ್ದನ ನಮಃ. ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು, ಮಾತೃಶ್ರೀ ಅಮ್ಮನವರು, ಹರ್ಷೇಂದ್ರ ಕುಮಾರ್ ಸರ್ ಮತ್ತೆ ಪ್ರೇಮ ಸರ್ ಅವರಿಗೆ ವಂದನೆಗಳನ್ನು ನೀಡುತ್ತಾ, ತುಂಬಾ ಸಂತೋಷವಾದ ದಿವಸ ನಮ್ಗೆ ಇಲ್ಲಿ. ಯಾಕಂದ್ರೆ ಇಂಥ ಒಂದು ಹಳ್ಳಿನಲ್ಲಿ, ವಿಲೇಜ್ನಲ್ಲಿ ಇಂಥ ಒಂದು ಅತ್ಯುತ್ತಮವಾದ ಒಂದು ಕಾರ್ಯಕ್ರಮ ನಡೀತಾ ಇದೆ. ಯಾಕಂದ್ರೆ ಈ HPV virus ಅಂದ್ರೆ ಇದು ಪ್ಯಾಪಿಲೋಮಾ ವೈರಸ್ ಅಂತಾರೆ. ಇದಕ್ಕೆ ನಾವು ವ್ಯಾಕ್ಸಿನೇಷನ್ ಒಂದಿದೆ. ಈ HPV vaccination ತಗೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ, ಯೂಸಲಿ ಮಹಿಳೆಯರಲ್ಲಿ ಈ ಗರ್ಭಕೋಶದಲ್ಲಿ ಕ್ಯಾನ್ಸರ್ ಆಗುವ ಚಾನ್ಸಸ್ ಜಾಸ್ತಿ. ಇದು ಪ್ಯಾಪಿಲೋಮಾ ವೈರಸ್ ಅಂತಾರೆ. ಈ ವೈರಸ್ ಇಂದ ಈ ಕ್ಯಾನ್ಸರ್ ಆದ್ರೆ ಅದಕ್ಕೆ ಗುಣ ಆಗೋದು ತುಂಬಾ ಕಷ್ಟ. ನಮ್ಮ ಒಂದು ಇದು ಡೇಟಾನಲ್ಲಿ ಗೊತ್ತಾಗಿದೆ ಅಂದ್ರೆ, ವರ್ಷಕ್ಕೆ 3 ಲಕ್ಷ ಮಂದಿ ಇದರಿಂದ ತುಂಬಾ ತೊಂದರೆ ಆಗೋದು, ಸುಮಾರು ಮಂದಿ ಇದರಿಂದ ಸಾಯೋದು ನಾವು ನೋಡ್ತಾ ಇದೀವಿ ಅಂತ ಗೊತ್ತಾಗಿದೆ. ಸೊ ಇಂಥ ಒಂದು ಇಲ್ಲಿ ಜನರಿಗೆ ಆಗಬಾರ್ದು. ಈ ಜನರು ಒಂದು ಉತ್ತಮವಾದ ಜೀವನವನ್ನು, ಆರೋಗ್ಯಪ್ರದವಾದ ಜೀವನವನ್ನು ನಡೆಸ್ಬೇಕಂತ ಅನ್ಕೊಂತ ಇದ್ದಾಗ ನಮ್ಮ ರೋಟರಿ ಕ್ಲಬ್ನವರು ತುಂಬಾ ಸಂತೋಷವಾದ ವಿಷಯ ಏನಂದ್ರೆ, ಇದು 3000 ರೂಪಾಯಿ ಇದು ಹೊರಗೆ ನಿಮ್ಗೆ ಈ ವ್ಯಾಕ್ಸಿನೇಷನ್ ಸಿಗುತ್ತೆ ದರ. ಆದ್ರೆ ಇವರು ರೋಟರಿ ಕ್ಲಬ್ ನಮ್ಮ ಬೆಳ್ತಂಗಡಿದವರು 550 ರೂಪಾಯಿಗೆ ತುಂಬಾ ಅತ್ಯಂತ ಕಡಿಮೆ ದರಗೆ ಇದನ್ನು ಅವೈಲಬಲ್ ಮಾಡ್ತಾ ಇದ್ದಾರೆ ನಮ್ಮ SDM multi speciality Ujire ಅವರ ಹಾಸ್ಪಿಟಲ್ ಮುಖಾಂತರ. ಇದು ತುಂಬಾ ಸಂತೋಷವಾದದ್ದು. ಯಾಕಂದ್ರೆ 550 ರೂಪಾಯಿ ಏನೂ ಅಲ್ಲ ಈ ಕಾಲದಲ್ಲಿ, when compared to the advantages ಇದು ಬರೀ. ಯಾಕಂದ್ರೆ 9 ವರ್ಷದ ಮಹಿಳೆಯರಿಂದ 45 ಇಯರ್ಸ್ ತನಕ ಈ ಒಂದು ಮದ್ದನ್ನು, ವ್ಯಾಕ್ಸಿನೇಷನ್ ತಗೋಬಹುದು. ತಗೊಂಡ ಮೇಲೆ ನಾವು ಇಲ್ಲಿ ತುಂಬಾ ವೆಲ್ ಆರ್ಗನೈಸ್ಡ್ ಆಗಿ ಒಂದು ಕ್ಯಾಂಪನ್ನು ಇವತ್ತು 11ನೇ ತಾರೀಕು ಮಾರ್ಚು 11, 12, 13, 14 ತನಕ ಬೆಳಗ್ಗೆ 9 ಗಂಟೆಯಿಂದ 4 ಗಂಟೆ ತನಕ ಇದು ನಡೀತಾ ಇದೆ. ನಮ್ಮ SDM ಹಾಸ್ಪಿಟಲ್ನಲ್ಲಿ ಇರೋ ಫಸ್ಟ್ ಫ್ಲೋರ್ ಮೀಟಿಂಗ್ ಹಾಲ್ಗೆ ದಯವಿಟ್ಟು ಬರ್ಬೋದು. ಬಂದ ಕೂಡಲೇ ನಿಮಗೆ ಇಮಿಡಿಯೇಟ್ಲಿ ಮಾಹಿತಿ ಒಂದು ಕೌಂಟರ್ ಇಟ್ಟಿದ್ವಿ. ಇದ್ರ ಬಗ್ಗೆ ಅವರು ಎಲ್ಲ ಮಾಹಿತಿಯನ್ನು ಅವ್ರಿಗೆ ಕೊಡ್ತಾರೆ. ಕೊಟ್ಟಿದ ಮೇಲೆ ಅವ್ರಿಗೆ ಒಪ್ಪಿಗೆ ತಗೊಂಡು, ಅವ್ರಿಗೆ ಒಪ್ಪಿಗೆ ಇದ್ರೆ ಮಾತ್ರ ನೆಕ್ಸ್ಟ್ ಅವರು ಬಿಲ್ಲಿಂಗ್ ಕೌಂಟರ್ಗೆ ಬರ್ತಾರೆ. ಅಲ್ಲಿ 550 ರೂಪಾಯಿ ಪಾವತಿ ಮಾಡಿ ನಂತರ ಇಲ್ಲಿ ನೀವು ನೋಡ್ತೀರಿ, ಹಿಂದೆ ಅವ್ರಿಗೆ ಪೂರ್ತಿ ಪ್ರೈವಸಿ ಥರ ಅವ್ರಿಗೆ ವ್ಯಾಕ್ಸಿನೇಷನ್ ಕೊಡೋ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಇದು ಈಗಾಗಲೇ ನಮಗೆ ಸುಮಾರು 150 ತನಕ ಇದಕ್ಕೆ ಅಕ್ಸೆಪ್ಟೆನ್ಸ್ ಬಂದಿದೆ. ಅದನ್ನು ನಾವು ಪುನಃ ಇನ್ನೊಮ್ಮೆ ಅವರಿಗೆ ಮಾಹಿತಿ ಎಲ್ಲ ನೀಡಿ ಇವತ್ತು ನಾಳೆ ನಾಡ್ದ ಮಾಡೋದು ಶುರು ಮಾಡ್ತೀವಿ. ನಾನು ಒಂದೇ ಬೇಡಿಕೆ ಏನಂದರೆ, ಇದು ಒಂದು ಒಳ್ಳೆ ಕಾರ್ಯಕ್ರಮ. ದಯವಿಟ್ಟು ಇಲ್ಲಿ ಇರೋ ಜನರು ಇದ್ರ ಬಗ್ಗೆ ಬಂದು ನೀವು ಮಾಹಿತಿ ತಗೋರಿ. ಅದ್ರ ಮೇಲೆ ನಿಮಗೆ ಒಪ್ಪಿಗೆ ಇದ್ದರೆ ದಯವಿಟ್ಟು ಇದನ್ನು ಸಂಪೂರ್ಣವಾಗಿ ಯೂಸ್ ಮಾಡ್ಕೊರಿ. ಯಾಕಂದರೆ ನಿನ್ನೆ ಸಹಿತ ನಾನು ಪೂಜ್ಯ ಕಾವಂದರು ಮಾತೃಶ್ರೀ ನಮ್ಮನವರು ಹರ್ಷೇಂದ್ರ ಕುಮಾರ್ ಸರ್ ಜೊತೆಗೆ ಇಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತ ತಿಳಿಸಿದಾಗ ಅವರು ತುಂಬ ಸಂತೋಷ ಪಟ್ಟಿದ್ದಾರೆ. ಯಾಕಂದರೆ ಇಂಥ ಒಂದು ವಿಲೇಜ್ನಲ್ಲಿ ಇಂಥ ಒಂದು ಕಾರ್ಯಕ್ರಮ ಆಗ್ತಾ ಇರೋದು ಅವ್ರಿಗೆ ತುಂಬ ಸಂತೋಷ. ಯಾಕಂದರೆ ಅತ್ಯಂತ ಕಡಿಮೆದಲ್ಲಿ ದರದಲ್ಲಿ ಸಹಿತ ಸಿಗ್ತಾ ಇದೆ. ಇದು ಒಂದು ಒಳ್ಳೆ ಕಾರ್ಯಕ್ರಮ ಅಂತ ಅವರು ತುಂಬ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. U+ ಚಾನೆಲ್ನವ್ರಿಗೆ ನಾನು ತುಂಬ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಯಾವುದೇ ನಾವು ಮಾಡಿದ್ರು ಅವರು ಜನರ ತನಕ ತಲುಪಿಸ್ತಾರೆ. ದಯವಿಟ್ಟು ಈ ಊರು ಜನರು, ಈ ಸುತ್ತಮುತ್ತ ಯಾರಿದ್ದಾರೆ ಎಲ್ಲರೂ ಇದನ್ನು ಉಪಯೋಗಿಸ್ಬೇಕಂತ ನಾನು ಬೇಡ್ಕೊತಾ ಇದ್ದೀನಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.